ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಸುರಾಗ್. ನಾನು ನಂಜನಗೂಡಿಂದ ಬಂದಿದ್ದೀನಿ. ನಾನು ನಂಜನಗೂಡಲ್ಲಿ ಬೇಸಿಗೆ ಶಿಬಿರಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ನಾನು ಕೆಲವೊಂದು ಹಾಡನ್ನು ಕಲ್ತ್ಕೊಂಡ್ಬಂದಿದ್ದೀನಿ. ಅದನ್ನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಹೇಳ್ತಿರೋದು ಮೊದಲನೇ ಶ್ಲೋಕ ಶ್ರೀ ಗುರು ಸ್ತೋತ್ರಂ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರುದೇವ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ಥಾವರಂ ಜಂಗಮಂ ವ್ಯಾಪ್ತಂ ಯತ್ಕಿಂಚಿತ್ ಸಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಚಿನ್ಮಯಂ ವ್ಯಾಪ್ತಿ ಯತ್ಸರ್ವಂ ತ್ರೈಲೋಕ್ಯಂ ಸಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾಂ ವಿದ್ಯಾಂ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ, ತ್ವಮೇವ ಸರ್ವಂ ಮಮ ದೇವ ದೇವ. ನಾನು ಒಂದು ಜಾನಪದ ಗೀತೆ ಹೇಳುತ್ತಿದ್ದೇನೆ. ಎಂದೂ ಬರದ ಮಳೆ ಬಂದಿತಣ್ಣ, ಹಸುರಿನ ಪೈರ್ಗಳು ಎದ್ದಿತಣ್ಣ, ಹಸುರಿನ ಪೈರ್ಗಳು ಎದ್ದದ್ದ ಕಂಡು ಬೋರಣ್ಣ ಕುರಿಗಳ ಬಿಟ್ಟನಣ್ಣ, ಬೋರಣ್ಣ ಕುರಿಗಳ ಬಿಟ್ಟನಣ್ಣ. ಅಹ ಬೋರಣ್ಣ, ಹೌದು ಬೋರಣ್ಣ, ಚಲ್ವ ಬೋರಣ್ಣ. ಬೋರಣ್ಣ ಕುರಿಗಳ ಬಿಟ್ಟದ್ದ ಕಂಡು ಬೋರವ್ವ ಹಿಟ್ಟಿನ ಮುದ್ದೆ ಹೊತ್ತಳಣ್ಣ, ಬೋರವ್ವ ಹಿಟ್ಟನ ಹಿಟ್ಟಿನ ಮುದ್ದೆ ಹೊತ್ತದ್ದ ಕಂಡು ಬೋರಣ್ಣ ಉಣ್ಣಲಿಕ್ಕೆ ಕುಳಿತನಣ್ಣ, ಬೋರಣ್ಣ ಉಣ್ಣಲಿಕ್ಕೆ ಕುಳಿತನಣ್ಣ. ಆಹ ಬೋರವ್ವ, ಹೌದು ಬೋರವ್ವ, ಚಲ್ವಿ ಬೋರವ್ವ. ಬೋರಣ್ಣ ಉಣ್ಣಲಿಕ್ಕೆ ಕುಳಿತದ್ದ ಕಂಡು ತೋಳಣ್ಣ ಕುರಿಗಳ ಕದ್ದನಣ್ಣ, ತೋಳಣ್ಣ ಕುರಿಗಳ ಕದ್ದನಣ್ಣ, ತೋಳಣ್ಣ ಕುರಿಗಳ ಕದ್ದದ್ದ ಕಂಡು ಬೋರಣ್ಣ ಬಿಕ್ಕಿ ಬಿಕ್ಕಿ ಅತ್ತನಣ್ಣ, ಬೋರಣ್ಣ ಬಿಕ್ಕಿ ಬಿಕ್ಕಿ ಅತ್ತನಣ್ಣ. ಅಹ ಬೋರವ್ವ, ಹೌದು ಬೋರಣ್ಣ, ಚಲ್ವಿ ಬೋರವ್ವ. ಎಂದು ಬರದ ಮಳೆ ಬಂದಿತಣ್ಣ, ಹಸುರಿನ ಪೈರ್ಗಳು ಎದ್ದಿತಣ್ಣ, ಹಸುರಿನ ಪೈರ್ಗಳು ಎದ್ದದ್ದ ಕಂಡು ಬೋರಣ್ಣ ಕುರಿಗಳ ಬಿಟ್ಟನಣ್ಣ, ಬೋರಣ್ಣ ಕುರಿಗಳ ಬಿಟ್ಟನಣ್ಣ. ಆಹ ಬೋರಣ್ಣ, ಹೌದು ಬೋರಣ್ಣ, ಚಲ್ವ ಬೋರಣ್ಣ. ಧನ್ಯವಾದಗಳು.
ನನ್ನ ಹೆಸರು ಸ್ತುತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಮರಿಯಾ ನಿವಾಸ್. ನಾನು ಬೇಸಿಗೆ ಬೇಸಿಗೆ ಶಿಬಿರದಲ್ಲಿ ಕಲಿತ ಕನ್ನಡ ಹಾಡನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು.
ಥಳ ಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು. ಥಳ ಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು, ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ರಂಗ್ ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂದುರ ಬೀಡು, ನೋಡಿದು ನಮ್ಮ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು. ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿವಿ ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು, ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ಹಾಡು, ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು. ಧನ್ಯವಾದಗಳು.
ನನ್ನ ಹೆಸರು ಸುರಾಗ್. ನಾನು ಈಗ ಪ್ರಯಾಗ್ರಾಜ್ ಪ್ರಯಾಗ್ರಾಜ್ ಕುರಿತು ಒಂದು ಹಾಡು ಹೇಳುತ್ತಿದ್ದೇನೆ. ಪ್ರಥಮ ಯಜ್ಞ ಭೂಖಂಡ ಧರಾ ಪೇ ಆರ್ಯ ಕಾ ಆಗಾಜ್ ಹೈ. ಪ್ರಥಮ ಯಜ್ಞ ಭೂಖಂಡ ಧರಾ ಪೇ ಆರ್ಯ ಕಾ ಆಗಾಜ್ ಹೈ. ए पावन संगम की धरती ए प्रयागराज है, ए प्रयागराज है.
ये प्रयागराज है, ये प्रयागराज है। कण कण में भगवान बसे है, पग पग स्वर्ग से धाम यहाँ। गंगा यमुना सरस्वती मिल चरण पकारे राम यहाँ। तीर्थराज प्रयाग है, तीर्थराज प्रयाग है, तीर्थराज प्रयाग है, तीर्थराज प्रयाग है। धर्म कये है राज मुकुट, धर्म कये है राज मुकुट, सनातनियों का नाज है। ए पावन संगम की धरती, ए प्रयागराज है, ए प्रयागराज है, ए प्रयागराज है, ए प्रयागराज है। अर्ध कुंभ और महाकुंभ से होता है श्रृंगार यहाँ। ऋषि और मुनियों का अधिकृता है अलग अलग किरदार यहाँ। तीर्थराज प्रयाग है, तीर्थराज प्रयाग है, तीर्थराज प्रयाग है, तीर्थराज प्रयाग है। कल्पवासी और अमृत बूंद, कल्पवासी और अमृत बूंद, सनातनियों का नाश है। ए पावन संगम की धरती, ए प्रयागराज है, ए प्रयागराज है, ए प्रयागराज है, ए ಪ್ರಯಾಗರಾಜ್ है. ಧನ್ಯವಾದಗಳು. ಈಗ ನಾನು ಒಂದು ಹೊಸ ಹೊಸ ವರ್ಷದ ಹಾಡು ಹೇಳುತ್ತಿದ್ದೇನೆ. ಈ ಈ ಹಾಡು ಬರೆದವರು ಸಾಶಿ ಶಿವರುದ್ರ ಮರುಳಯ್ಯ. ಹಸುರಿನ ಪಸೆಯಲ್ಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ, ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲ್ಲಿ ಅಂತರಂಗಗಳ ಕೆಣಕುತ್ತಿದೆ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ಮನೆ ಮನೆ ಅಂಗಣ ಮಾವಿನ ತೋರಣ ಬೇವು ಆಗಿದೆ ಆಭರಣ. ಮಾಗಿಯ ಯೋಗಿಗೆ ಮೋಹವ ಮುಟ್ಟಿಸಿ ನಡೆಸಿದೆ ಅಭ್ಯಂಜನ ಸ್ನಾನ, ಹೂ ಹೂ ಚುಂಬನ ತಿರೆಬಾನ್ ಬಂಧನ, ಕೇಳಿರೋ ಮುರಳಿಯ ರವ ಕೇಳಿ, ಯುಗ ಯುಗದಾದಿಯ ಈ ಶುಭ ನಾಂದಿಯು ಮುಪ್ಪನೆ ಮರೆಸಿದೆ ಮೋಡದಲ್ಲಿ, ಮುಪ್ಪನೆ ಮರೆಸಿದೆ ಮೋದದಲ್ಲಿ, ಹಸುರಿನ ಪಸೆಯಲ್ಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ, ಹೊಸ ವರುಷವು ಕಾಲೂರುತ್ತಿದೆ, ಹೊಸ ವರುಷವು ಕಾಲೂರುತ್ತಿದೆ. ಧನ್ಯವಾದಗಳು. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಹನುಮಂತ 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 ಆಂಜನೇಯ, ಹನುಮಂತ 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 ಆಂಜನೇಯ. ಹೇ ಪವನ ಪುತ್ರ ಹನುಮಂತ ಬಲ ಭೀಮ ಆಂಜನೇಯ, ಹೇ ಪವನ ಪುತ್ರ ಹನುಮಂತ ಬಲ ಭೀಮ ಆಂಜನೇಯ, ಬಲ ಭೀಮ ಬಲ ಭೀಮ ಬಲ ಭೀಮ ಆಂಜನೇಯ, ಬಲ ಭೀಮ ಬಲ ಭೀಮ ಬಲ ಭೀಮ ಆಂಜನೇಯ. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಹನುಮಂತ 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 ಆಂಜನೇಯ. ಹೇ ಪವನ ಪುತ್ರ ಹನುಮಂತ ಬಲ ಭೀಮ ಆಂಜನೇಯ, ಬಲ ಭೀಮ ಬಲ ಭೀಮ ಬಲ ಭೀಮ ಆಂಜನೇಯ, ಬಲ ಭೀಮ ಬಲ ಭೀಮ ಬಲ ಭೀಮ ಆಂಜನೇಯ. ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಪ್ರಭು ರಾಮಚಂದ್ರ ಕೆ ದೂತ ಹನುಮಂತ ಆಂಜನೇಯ, ಹನುಮಂತ ಆಂಜನೇಯ. ಧನ್ಯವಾದಗಳು.
ಹ್ಞೂ ಏನಪ್ಪ ಸುರಾಗ, ಬೇಸಿಗೆ ರಜೆಯಲ್ಲಿ ಏನು ಕಲಿತೆ ಹೊಸದಾಗಿ?
ನಾನು ಈ ಪ್ರಯೋಗ ಕಲಿತೆ.
ಏನು ಪ್ರಯೋಗಪ್ಪ ಇದು?
ಇದು ವಾಯು ಒತ್ತಡ ಅಂತ.
ಹಾಂ.
ಇಲ್ಲಿ ಚಾ ಅಕ್ಕಿ
ಏನಾಗುತ್ತೆ ಅಲ್ಲಿ? ಅಕ್ಕಿ ಖಾಲಿ ತಂಬಿಗೆಗೆ ಅಕ್ಕಿ ತುಂಬಿದ್ದೀವಿ.
ಹಾಂ ಇಲ್ಲಿ ಮ್ಯಾಗ್ನೆಟು ಮ್ಯಾಗ್ನೆಟು ಗಿಗ್ನೆಟ್ ಏನೂ ಇಲ್ಲ, ಎಲೆಕ್ಟ್ರಾನಿಕ್ ಏನೂ ಇಲ್ಲ.
ಅಕ್ಕಿ ಏನೂ ಇಲ್ಲ.
ಅಲ್ಲಿ ಬರೀ ಒಂದು ಚೊಂಬಲ್ಲಿ ಅಕ್ಕಿ ಇರೋದು.
ಅಕ್ಕಿ ಚಾಕುವಿನಿಂದ ಅದನ್ನು ಗುದ್ದೆ ಇದು ಮಾಡಿದಾಗ
ಚುಚ್ಚಿದ.
ಬೇಸಿಗೆ ರಜೆಯಲ್ಲಿ ಇದೊಂದು ಪ್ರಯೋಗ ಕಲ್ತಿದೀಯ ನೀನು, ಹೌದಾ?
ಹ್ಞೂ
ಇದು ಖಾಲಿ ತಂಬಿಗೆ ಮತ್ತು ಅಕ್ಕಿ ತುಂಬಿದ ಒಂದು ತಂಬಿಗೆ.
ಇದರಲ್ಲಿ ಮ್ಯಾಗ್ನೆಟು ಗಿಗ್ನೆಟ್ ಏನೂ ಇಲ್ಲ.
ಇದು ಚಾಕು, ಇದರೊಳಗೆ ಮ್ಯಾಗ್ನೆಟ್ ಆಗಲಿ ಯಾವ ಥರ ವಸ್ತು ಇಲ್ಲ. ಇದು ಕೇವಲ ಗಾಳಿಯ ಒತ್ತಡ ಒತ್ತಡದಿಂದ ಈಗ ನಾನು ತಂಬಿಗೆಯನ್ನು ಚಾಕುವಿನಿಂದ ಎತ್ತುತ್ತೀನಿ. ಹೆಂಗೆ ಮಾಡಿ ತೋರ್ಸಪ್ಪ. ಹಾಂ,
ವೆರಿ ಗುಡ್.
ಎತ್ತು ಇನ್ನೊಂದ್ಸಲ. ಹ್ಞೂ, ಇದು ಗಾಳಿಯ ಒತ್ತಡದಿಂದ ನಿಂತಿದೆ ಅಲ್ವಾ?
ನೀನು ಪ್ರಸ್ತುತಿ ಹಿಡ್ಕೊ.
ಹ್ಞೂ
ಹ್ಞೂ, ಇನ್ನೊಂದ್ಸಲ ಮಾಡು ನೋಡೋಣ. ಅಕ್ಕಿ ಬಿಳಿ ಬಿಳಿಯಾಗಿರುತ್ತೆ, ಚಾಕುವಿನಿಂದ ಚುಚ್ಚಿದಾಗ ಅಲ್ಲಿ ಒಂದು ಕಡೆ ಸೇರಿ ಗಾಳಿಯ ಒತ್ತಡ ಉಂಟಾಗುತ್ತೆ. ಆವಾಗ ಚಾಕುವಿನಿಂದ ಸುಲಭವಾಗಿ ತಂಬಿಗೆಯನ್ನು ಎತ್ತಬಹುದು.
ಎತ್ತಬಹುದು.
ವೆರಿ ಗುಡ್.
ನಾನು ಬೇಸಿಗೆ ಶಿಬಿರದಲ್ಲಿ ಅಜ್ಜ ಅಜ್ಜಿ ಮನೆಗೆ ಹೋಗಿ
ಒಂದು ಪ್ರಯೋಗವನ್ನು
ಈ ಪ್ರಯೋಗವನ್ನು ಕಲ್ತಿದ್ದೀನಿ. ಈ ಪ್ರಯೋಗ ವಾಯು ಒತ್ತಡ ಅಂತ. ಫಸ್ಟು ಈ ತಮ್ಗೆಯಲ್ಲಿ ಫುಲ್ಲು ಅಕ್ಕಿ ತುಂಬಿಡೋದು. ಅಕ್ಕಿ ತುಂಬ ತುಂಬಿಟ್ರೆ ಅಲ್ಲಿ ಮ್ಯಾಗ್ನೆಟು ಏನೂ ಇಲ್ಲ. ಇಲ್ಲಿ ಚಾಕುನ ಹಿಂಗಂದ್ರೆ ಚಾಕುನ ಈ ಥರ ಕುಟ್ ಕುಟ್ಟಿದ್ರೆ
ಅಕ್ಕಿ ಅಕ್ಕಿಯ ಅಕ್ಕಿಯ ಕಣಗಳು ಒಂದಾಗ್ತವಲ್ಲಿ, ಒಂದುಗೂಡ್ತವೆ.
ಅಕ್ ಹಾಂ
ಆವಾಗ ಗಾಳಿಯ ಒತ್ತಡ ಆಗಿ ಅದು ಮೇಲೆ ಬರುತ್ತೆ.
ಈ ನಾನು ನಾನು ಅಜ್ಜ ಅಜ್ಜಿಗೆ ಅಜ್ಜ ಅಜ್ಜಿ ಮನೆ ಮನೆಗೆ ಬಂದು ಬಂದು ಈ ಈ ಪ್ರಯೋಗವನ್ನು ಕಲಿತಿದ್ದೇನೆ. ಈ ಪ್ರಯೋಗ ವಾಯು ಒತ್ತಡ ಅಂತ. ಫಸ್ಟು ಈ ಈ ತಮ್ಗೆಯಲ್ಲಿ ಫಸ್ಟು ಈ ತಮ್ಗೆಯಲ್ಲಿ ಅಕ್ಕಿ ಅಕ್ಕಿ ಎಲ್ಲ ಹಾಕಿ ಆ, ಒಂದು ಚಾಕು ಎತ್ಕೋಬೇಕು. ಇಲ್ಲಿ ಮ್ಯಾಗ್ನೆಟು ಏನೂ ಇಲ್ಲ. ಆ, ಆಮೇಲೆ ಈ ಚಾಕುವಲ್ಲಿ ಕುಟ್ಟಿದ್ರೆ ಈ ಥರ ಆ, ಅಕ್ಕಿ ಎಲ್ಲ ಸೇರ್ ಸೇರ್ಕೋತವೆ. ಆ, ನೋಡಿ ಮಾಡ್ತೀನಿ. ವಾ ಆವಾಗ ವಾಯು ಒತ್ತಡ ಆಗುತ್ತೆ. ನೋಡ್ಕೊಂಡು ನೋಡಿ ನೋಡಿ ಮಾಡ್ತೀನಿ. ಈ ಥರ ನಾವು ಚೊಂಬನ್ನು ಎತ್ ಎತ್ತಬಹುದು.